ಹಾಯ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಿ ಅಲ್ವಾ? ಇನ್ನೇನು ನಮ್ಮ ಜೀವನದ ಬಿಗ್ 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 ಡೇ ಅಂದರೆ ನಮ್ಮ ಗೃಹ ಪ್ರವೇಶ ಹತ್ರದಲ್ಲಿದೆ. ಹಾಗಾಗಿ ನಮ್ಮ ಹೆಣ್ಮಕ್ಳಿಗೆ ಬಟ್ಟೆ ತಗೊಳ್ಳೋದು ಹಾಗೆ ಜುವೆಲ್ಸ್ ಪರ್ಚೇಸ್ ಮಾಡೋದು ಅಂತ ಅಂದರೆ ತುಂಬಾ ಖುಷಿ ಅಲ್ವಾ? ಹಾಗಾಗಿ ನಾವು ಕೂಡ ರಿಲೇಷನ್ಗೆ ಬಟ್ಟೆ ಕೊಡೋದಕ್ಕೆ ಹಾಗೆ ನಮಗೂ ಕೂಡ ಹೊಸ ಬಟ್ಟೆ ತಗೊಳ್ಳೋಣ ಅಂತ ಹೇಳಿ ಇವತ್ತು ಶಾಪಿಂಗಿಗೆ ಹೊರಟಿದ್ದೀವಿ. ಯಾವ ಕಡೆ ಹೊರಟಿದ್ದೀವಿ ಅಂತ ಅಂದರೆ ನಾವು ದಾವಣಗೆರೆ ಕಡೆ ನಮ್ಮ ಪ್ರಯಾಣನ ಬೆಳೆಸ್ತಾ ಇದ್ದೀವಿ. ನಾವು ಅರ್ಲಿ ಮಾರ್ನಿಂಗ್ಗೆ ನಮ್ಮ ಸಾಗರನ ಬಿಟ್ಟಿರೋದ್ರಿಂದ ಕರೆಕ್ಟಾಗಿ ಟಿಫನ್ ಟೈಮಿಗೆ ನಾವು ದಾವಣಗೆರೆನ ರೀಚ್ ಆದ್ವಿ. ದಾವಣಗೆರೆ ಬಂದಮೇಲೆ ಬೆಣ್ಣೆ ದೋಸೆ ತಿಂದಿಲ್ಲ ಅಂದರೆ ಹೇಗೆ ಚೆನ್ನಾಗಿರತ್ತಾ? ಇಲ್ಲ ಅಲ್ವಾ? ಹಾಗಾಗಿ ಎಷ್ಟೋ ದಿನದ ನಮ್ಮ ಬಯಕೆಗಳನ್ನು ಚೆನ್ನಾಗಿಯೇ ಈಡೇರಿಸ್ಕೊಂಡ್ವಿ. ಸರಿಯಾಗಿ ಬ್ಯಾಟಿಂಗ್ ಮಾಡಿಕೊಂಡು ಬಂದ್ವಿ. ತುಂಬಾ ಟೇಸ್ಟಿಯಾಗಿತ್ತು ಬೆಣ್ಣೆ ದೋಸೆ ಮಾತ್ರ. ಸುಮ್ಮನೆ ಹೇಳ್ತಾರ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಹೇಳಿ. ಹಾಗೆ ನಾವು ಅಲ್ಲಿಂದ ನಮ್ಮ ಡೆಸ್ಟಿನಿ ಏನಿತ್ತು ನಮ್ಮ ಜವಳಿ ವ್ಯಾಪಾರಕ್ಕೆ ನಾವು BS Channabasappa and Sons new ಅಂಗಡಿಗೆ ನಾವು ಬಂದ್ವಿ. ನಾವು 9:45ಗೆಲ್ಲ ಅಂಗಡಿ ಬಂದ್ವಿ. ಆದರೆ ಇನ್ನೂ ಅಂಗಡಿ ಶಾಪು ಓಪನ್ ಆಗಿರಲಿಲ್ಲ. ಇನ್ನೂ ಅಂಗಡೀಲಿ ಪೂಜೆ ನಡೀತಾ ಇತ್ತು. ಹಾಗಾಗಿ 10:05, 10:10ಗೆಲ್ಲ ಓಪನ್ ಆಗುತ್ತೆ, ನೀವು ಶಾಪ್ ಮಾಡ್ಬೋದು, ಕುತ್ಕೊಳ್ಳಿ ಅಂತ ಹೇಳಿ ನಮಗೆ ಅಲ್ಲೇ ಚೇರೆಲ್ಲ ಇತ್ತು, ಅಲ್ಲೇ ಕೂರಿಸಿದ್ರು. ಫಸ್ಟು ವಿಸಿಟರು ನಾವು ಅವತ್ತು ಶಾಪ್ಗೆ. ನೋಡಿ, ಎಲ್ಲನೂ ಎಂಟಿ ಎಂಟಿ ಆಗಿದೆ. ನಾವೇ ಬಂದು ಫಸ್ಟು ಕುತ್ಕೊಂಡ್ವಿ. ನಾವು ಎಕ್ಸೈಟೇಷನಲ್ಲಿ ಬಂದಿದ್ವಿ ಅಲ್ಲ, ಓಪನ್ ಆಗಿರತ್ತೆ ಅಂತೇಳಿ. ಇನ್ನೂ ಓಪನ್ ಆಗಿರಲಿಲ್ಲ. ನೋಡಿ, ಪೂಜೆ ನಡೀತಾ. ನಾವು ಸ್ವಲ್ಪ ಹರಟೆ ಹೊಡ್ಕೊಂಡು ಏನೇನು ತಗೋಬೇಕು ಅಂತೇಳಿ ಡಿಸ್ಕಷನ್ ಮಾಡಿಕೊಂಡು ಕುತ್ಕೊಂಡಿದ್ವಿ. ಏನೇನೋ ಮಾತಾಡ್ಕೊಳ್ತಾ ಒಟ್ಟು ನಾವು ಟೈಮ್ ಪಾಸ್ ಮಾಡ್ಕೊಳ್ತಾ ಇದ್ವಿ. ಹಸ್ಬೆಂಡು ಅಷ್ಟೇ ನಮ್ಮ ಫ್ರೆಂಡ್ಸ್ ಹತ್ರ ಏನೋ ಇಲ್ಲಿ ಏರಿಯಾದ ಬಗ್ಗೆ ಏನೋ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ನಾನು ಸುಮ್ಮನೆ ಆ ಕಡೆಯಿಂದ ಈ ಕಡೆ ಸುಮ್ಮನೆ ಟೈಮ್ ಪಾಸ್ ಆಗಬೇಕಲ್ವ, ಹಾಗಾಗಿ ಸ್ವಲ್ಪ ಆ ಕಡೆಯಿಂದ ಈ ಕಡೆ ಓಡಾಡ್ಕೊಳ್ತಾ ಇದ್ದೆ. ಇನ್ನು ಎಲ್ಲ ಅವರು ಕ್ಲೀನಿಂಗಲ್ಲೇ ಬ್ಯುಸಿಯಾಗಿದ್ದಾರೆ. ಬರುವಾಗ ಎಷ್ಟು ಖಾಲಿ ಖಾಲಿ ಇತ್ತು. ಒಂದೊಂದು ನಿಮಿಷಕ್ಕೂ ಜನ ಹೇಗೆ ಬರ್ತಾನೆ ಇದ್ದಾರೆ. ರೈಲು ಉಗಿ ಬಂಡಿ ಥರ ಒಬ್ಬೊಬ್ಬರೇ ಒಬ್ಬೊಬ್ಬರನ್ನೇ ಸಾಲಾಗಿ ಬರ್ತಾನೆ ಇದ್ದರು. ಎಕ್ಸಾಕ್ಟ್ 10:05ಗೆಲ್ಲ ಎಲ್ಲ ಸ್ಟಾಫು ಬಂದರು. ಬಂದಮೇಲೆ ಏನಾಯಿತು ನೋಡಿ.
अंतर ज्योति जलाओ स्वामी,
अंतर ज्योति जलाओ स्वामी, आओ सद्गुरु हृदय मंदिर में, आओ सद्गुरु हृदय मंदिर में।
ಇಲ್ಲಿ ಎಲ್ಲ ಸ್ಟಾಫನ್ನು ಕೂಡ ಪ್ರೇಯರ್ ಮಾಡಿರ್ತಕ್ಕಂಥ ರೀತಿ ತುಂಬಾ ಚೆನ್ನಾಗಿತ್ತು, ಕಿವಿಗೆ ಹಿತವಾಗಿತ್ತು. ಒಮ್ಮೆ ನಮ್ಮ ಸ್ಕೂಲ್ ಡೇಸು ರಪ್ ಅಂತ ಪಾಸ್ ಆಯಿತು ಅಂತ ಹೇಳ್ಬೋದು. ಹಾಗೆ ನೋಡಿ, ನಮ್ದು ಇವಾಗ ಸ್ಟಾರ್ಟ್ ಅಂತೇಳಿ ಎಲ್ಲ ಡಿಸ್ಪರ್ಸ್ ಆಗಿ ಎಲ್ಲ ಬಟ್ಟೆ ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಾವು ಕೂಡ ನಮ್ಮ ಕೆಲಸದಲ್ಲಿ ನಿರತರಾಗಿದ್ದೀವಿ. ಯಾವ್ಯಾವ್ದು ಬಟ್ಟೆ ತಗೋಬೇಕು ಅಂತ ಹೇಳಿ ಸೆಲೆಕ್ಷನಲ್ಲಿ ಮುಳುಗೋಗಿದ್ದೀವಿ ನಾವು ಕೂಡ.
ನಾವು ಫಸ್ಟಿಗೆ ಕೊಡೋರಿಗೆ ಸೀರೆನ ಸೆಲೆಕ್ಷನ್ ಮಾಡೋದಕ್ಕೆ ಹೋದ್ವಿ. ಆ ಅಂಗಡಿಯವ್ರು ಕೂಡ ನೀಟಾಗಿ ತೋರಿಸಿದ್ರು. ನ್ಯೂ ಅರೈವಲ್ ಏನಿದೆ, ಕಲೆಕ್ಷನ್ ಏನಿದೆ, ನಾವು ಯಾವ ಬಜೆಟ್ ಹೇಳಿದ್ವಿ ಅಲ್ವಾ, ಅದರಲ್ಲೇ ತುಂಬಾ ವೆರೈಟಿ ತೋರಿಸಿದ್ರು. ನಾವು ಫೈನಲ್ಲಾಗಿ ಒಂದು ವೆರೈಟಿನ ಸೆಲೆಕ್ಟ್ ಮಾಡಿದ್ವಿ. ಒಂದು ಅರ್ಧ ಗಂಟೆ ಒಳಗೆ ನಾವು ಒಂದು 50 ಸೀರೆನ ಕೊಡೋರಿಗೆ ಸೆಲೆಕ್ಷನ್ ಮಾಡ್ಕೊಂಡ್ಬಿಟ್ವಿ. ನಮ್ಮ ಮನೆಯವರು ಏನಪ್ಪ, ಇನ್ನು 2 ಅವರ್ಸಲ್ಲೇ ಎಲ್ಲ ಶಾಪಿಂಗು ಮುಗ್ದೋಗ್ಬಿಡತ್ತೆ, ನನ್ನ ಹೆಂಡತಿ ತುಂಬಾ ಬೇಗ ಸೆಲೆಕ್ಷನ್ ಮಾಡಿಕೊಂಡ್ಲು ಅಂತ ಅಂದ್ಕೊಳ್ತಾ ಇದ್ರು ಮನಸ್ಸಲ್ಲಿ. ಬಟ್ ಇನ್ನು ಮುಂದೆ ಹೋಗ್ತಾ ನಿಮಗೆ ಗೊತ್ತಾಗತ್ತೆ ಎಷ್ಟು ಡಿಲೇ ಆಗಿದೆ ಅಂತ ಹೇಳಿ. ಅಂತೂ ಇಂತೂ ರಿಲೇಷನಿಗೆ ಕೊಡೋದಕ್ಕೆ ಸ್ಯಾರಿ ಎಲ್ಲನೂ ಪರ್ಚೇಸ್ ಮಾಡಾಯಿತು. ನೋಡಿ, ಇಷ್ಟೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಒಳ್ಳೊಳ್ಳೆ ಕಲರ್ ಸಿಕ್ತು, ನಾವು ಅಂದ್ಕೊಂಡ ಹಾಗೇನೆ ಸಿಕ್ತು. ಹಾಗೆ ಈಗೆಲ್ಲ ಬಿಲ್ಲಿಂಗ್ ಸೆಕ್ಷನಿಗೆ ಹೋಗಿ ಎಲ್ಲ ಬಿಲ್ ಮಾಡಿಸ್ಕೊಂಡು ಇಲ್ಲಿ ಎಲ್ಲನೂ ಫೈನಲ್ ಮಾಡಿಕೊಂಡು ತೆಗೆದುಕೊಂಡು ಇನ್ನು ಉಳಿದಿರೋ ಸ್ಯಾರಿನ ಓಲ್ಡ್ ಚನ್ನಬಸಪ್ಪ ಆ್ಯಂಡ್ ಸನ್ಸಲ್ಲಿ ತಗೊಳ್ಳೋಣ ಅಂತ ಹೇಳಿ ಇಲ್ಲಿಂದ ಹೊರಟ್ವಿ. ನೋಡಿ, ಎಲ್ಲರ ಮುಖದಲ್ಲೂ ಖುಷಿ ಕಾಣಿಸ್ತಾ ಇದೆ. ಯಾಕೆ ಗೊತ್ತಾ? ಸೆಲೆಕ್ಷನ್ ಬೇಗ ಮುಗೀತು ಆ್ಯಂಡ್ ಅಂದ್ಕೊಂಡಾಗೆ ಸಿಕ್ತು ಅನ್ನೋ ತೃಪ್ತಿ ಭಾವ. ಯಪ್ಪ ಯಪ್ಪ, ಈ ಅಂಗಡಿಗೆ ಬಂದ್ವಿ. ಇಲ್ಲಿ ಜನ ನೋಡಿದರೆ ಅಪ್ರಾಕ್ಸಿಮೇಟ್ 15,000 ಜನ ಇತ್ತು ಅಂತ ಹೇಳ್ಬೋದು. ಅಷ್ಟೊಂದು ರಶ್ ಆಗಿತ್ತು. ಬಟ್ಟೆ ತೊಗೊಳೋದಕ್ಕೆ ಕೈ ಕಾಲು ಆಡೋದಕ್ಕೆ ಜಾಗ ಇಲ್ಲ ಅನ್ನೋ ಮಟ್ಟಿಗೆ ರಶ್ ಇತ್ತು. ಈಗ ಅಲ್ಲಿ ಒಂದು ಲಕ್ಷಾಂತರ ಸ್ಯಾರಿ ಇದ್ದರೂ ಕೂಡ ಒಂದು 10 ಸ್ಯಾರಿ ನೋಡಲಿಕ್ಕೆ ಆಗಲ್ಲ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟು ಬ್ಯುಸಿಯಾಗಿತ್ತು. ಈಗ ಮೊದಲು ನೀನು ತಗೋ ಅಂತ ಹೇಳಿ ಈ ಅಂಗಡೀಲಿ ನನ್ನ ಸ್ಯಾರಿ ಸೆಲೆಕ್ಷನ್ ನಡೀತಾ ಇದೆ. ಜೋರಾಗಿಯೇ ನಡೀತಾ ಇದೆ ಅಂತ ಹೇಳ್ಬೋದು. ಕಲರ್ ಇಷ್ಟ ಆದರೆ ಬಾರ್ಡರ್ ಇಷ್ಟ ಆಗ್ತಾ ಇಲ್ಲ, ಬಾರ್ಡರ್ ಇಷ್ಟ ಆದರೆ ಕಲರ್ ಇಷ್ಟ ಆಗ್ತಾ ಇಲ್ಲ. ಆಲ್ಮೋಸ್ಟ್ ಎಲ್ಲ ಕಲರು ಎಲ್ಲ ಸ್ಯಾರೀಸ್ ಇರುತ್ತಲ್ವ, ಹಾಗಾಗಿ ಫೈನಲ್ ಮಾಡೋದು ತುಂಬಾ ಕಷ್ಟ ಆಗ್ತಾಯಿತ್ತು. ಅಪ್ಪ ಅಂತೂ ನೀನು ನೋಡ್ತಾ ಇದ್ದರೆ ಸಂಜೆವರೆಗೂ ನೋಡ್ತಾನೆ ಇರ್ತೀಯ, ಎಲ್ಲನೂ ಚೆನ್ನಾಗಿ ಕಾಣುತ್ತೆ, ಯಾವುದಾದ್ರೂ ತಗೋ ಅಂತ ಹೇಳಿದರು. ಫೈನಲಿ ಅಪ್ಪ ಯಾವ್ದು ಆರಿಸ್ಕೊಟ್ರು ಅದನ್ನೇ ನಾನು ಫೈನಲ್ ಮಾಡಿದೆ. ನನ್ನ ಸೀರೆಗಳನ್ನೆಲ್ಲ ಫೈನಲ್ ಮಾಡಿಬಿಟ್ಟು ಹಾಗೆ ನಮ್ಮ ಸಿಸ್ಟರ್ಸ್ಗೆಲ್ಲ ಅಮ್ಮನಿಗೆ ಎಲ್ರಿಗೂ ಸ್ಯಾರಿ ತೊಗೊಂಡ್ವಿ. ನೋಡಿ, ಇಲ್ಲಿ ಎಲ್ಲನೂ ಗಂಟು ಮೂಟೆ ಕಟ್ಟಿ ಮತ್ತು ಇಲ್ಲೂ ಕೂಡ ಪ್ಯಾಕ್ ಮಾಡಿಬಿಟ್ಟು ಎಲ್ಲ ಬಿಲ್ಲಿಂಗ್ ಕೂಡ ಆಯಿತು. ನನ್ನ ಹಸ್ಬೆಂಡು ತುಂಬಾ ನಗ್ತಾಯಿದ್ರು. ಬಿಲ್ಲಿಂಗ್ ಜಾಸ್ತಿ ಆಯಿತು ಅಂತನೋ ಅಥವಾ ಕಡಿಮೆ ಆಯಿತು ಅಂತನೋ ಗೊತ್ತಿಲ್ಲ, ಒಟ್ಟಾರೆ ನಗ್ತಾಯಿದ್ರು, ಖುಷಿ ಆಯಿತು. ಆ ಶಾಪಲ್ಲಿ ಗಂಟು ಕಟ್ಕೊಟ್ಟಿರಲಿಲ್ಲ, ಈ ಶಾಪಲ್ಲಿ ಗಂಟು ಕಟ್ಟಿದ ಕೂಡಲೇ ಅಪ್ಪ ನಾನೇ ಹೊತ್ಕೋಬೇಕು ಅಂತೇಳಿ ಖುಷಿ ಖುಷಿಯಾಗಿ ಹೊತ್ಕೊಂಡ್ಬರ್ತಾ ಇದ್ದಾರೆ. ಸೊ ಅದಕ್ಕೆ ಅವರಿಗೇನೆ ಒರೆಸಿದ್ವಿ. ನೋಡಿ, ನೆಕ್ಸ್ಟು ಅವ್ರಿಗೆ ಭಾರ ಆಗತ್ತೆ ಅಂತೇಳಿ ಕಾರ್ ಇರೋವರೆಗೂ ನಮ್ಮ ಹಸ್ಬೆಂಡ್ ಕ್ಯಾರಿ ಮಾಡ್ತಾ ಇದ್ದಾರೆ. ನೋಡಿ, ಉಗಿ ಬಂಡಿ ಥರ ಹೋಗ್ತಾ ಇದ್ದಾರೆ. ಅಲ್ಲೇ ನಾವು ನಮ್ಮ ಫ್ರೆಂಡು ನೀವಿಬ್ಬರ ಜೊತೆ ನಿಂತ್ಕೊಳ್ಳಿ, ನಿಮ್ಮದೊಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಹೇಳಿ ಅದ್ರ ಜೊತೆ ಆ್ಯಡ್ ಮಾಡಿದ್ದಾರೆ. ಕಿಡ್ಸ್ ಬಟ್ಟೆ ಇಲ್ಲಿ ಚೆನ್ನಾಗಿ ಸಿಗತ್ತೆ ಅಂತೇಳಿ BSC ಅವ್ರದ್ದೇ ಇನ್ನೊಂದು ಅಂಗಡಿಗೆ ನಾವು ಬಂದ್ವಿ. ಟೈಮ್ ಆಗ್ತಿದೆ ಅಂತ ಹೇಳಿ ಇನ್ನು ವಿಡಿಯೋ ಮಾಡ್ಕೊಂಡು ಕುತ್ಕೊಂಡ್ರೆ ಅಂತ ಹೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ಸುಮ್ಮನೆ ಹೋಗಿ ಒಂದು ಕಡೆ ಕುತ್ಕೊಂಡ್ಬಿಟ್ರು, ಕುತ್ಕೊಂಡ್ಬಿಡ್ತೀನಿ ರೆಸ್ಟ್ ಮಾಡ್ತೀನಿ ಅಂತ ಹೇಳ್ಕೊಂಡು. ಮಕ್ಕಳದಂತೂ ಬೇಗ ಬೇಗ ಫೈನಲ್ ಮಾಡಾಯಿತು. ಇವಾಗ ಅಪ್ಪನಿಗೆ ಬಟ್ಟೆ ತೊಗೊಳ್ಳೋಣ, ಪಂಚೆ ಶಲ್ಯ ತೊಗೊಳ್ಳೋಣ ಅಂತೇಳಿ ನಾವು ಮೆನ್ಸ್ ವೇರ್ ಕಡೆ ಮೇಲ್ಗಡೆ ಥರ್ಡ್ ಫ್ಲೋರ್ಗೆ ಬಂದ್ವಿ. ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು ಅಂತಲೇ ಹೇಳ್ಬೋದು.
ಈ ಗಂಡು ಮಕ್ಕಳು ನೋಡಿ, ನನಗೆ ಬೇಗ ಬೇಗ ಆರಿಸ್ಕೊ ಅಂತೇಳಿ ಕೂಲಾಗಿ ಅವ್ರ ಬಟ್ಟೆಗಳನ್ನೆಲ್ಲ ಸೆಲೆಕ್ಷನ್ ಮಾಡ್ಕೊಳ್ತಾ ಇದ್ದಾರೆ. ಆರಾಮ್ಸೆ ಎಲ್ಲನೂ ಟ್ರಯಲ್ ನೋಡಿಬಿಟ್ಟು ನೋಡ್ಕೊಳ್ತಾ ಇದ್ದಾರೆ. ಹೀಗೆ ಅಲ್ವಾ ನೋಡಿ ಯಾವ ಥರ ಇದೆ ನ್ಯಾಯ ಅಂಥೇಳಿ. ಗಂಡಸರು ಬಟ್ಟೆ ಎಲ್ಲ ತೊಗೊಂಡಾಯಿತು. ಒಬ್ಬೊಬ್ಬರು ಮಂದಹಾಸ ಹೇಗಿದೆ ಅಂತೇಳಿ ತುಂಬಾ ಖುಷಿ ಆಯಿತು ಅವರಿಗೆ, ಒಳ್ಳೆ ಬಟ್ಟೆ ಸಿಕ್ತು ಅಂತ ಹೇಳ್ಕೊಂಡು. ಅಪ್ಪಂಗಂತೂ ನನ್ನ ಬಟ್ಟೆ ತೊಗೊಂಡ್ರ ಅಂತ ಮತ್ತೆ ಮತ್ತೆ ನೆನಪಿಸ್ತಾ ಇದ್ದರು. ಅಷ್ಟೊಂದು ಖುಷಿ ಆಯಿತು, ಅವ್ರ ಬಟ್ಟೆ ಅವ್ರಿಗೆ ತುಂಬಾ ಹಿಡಿಸ್ತು. ಫೈನಲ್ ಆಗಿ ಎಲ್ಲನೂ ಕಾರೊಳಗೆ ತುಂಬಿಕೊಂಡು ಪ್ಯಾಕ್ ಮಾಡ್ಕೊಂಡ್ವಿ. ಬಟ್ಟೆ ತುಂಬಾ ಆಗೋಗಿತ್ತು, ಕಾರ್ ಎಲ್ಲಿ ಹಿಡಿಯುತ್ತೋ ಇಲ್ವೋ ಅಂತೇಳಿ ನೀಟಾಗಿ ಎಲ್ಲ ನಾವು ಡಿಕ್ಕಿ ಒಳಗೆ ಹಾಗೆ ಹಾಗೆ ಎಲ್ಲ ಜೋಡಿಸ್ಕೊಂಡ್ವಿ. ನಮ್ಮ ಫ್ರೆಂಡು ಇಲ್ಲೇ ಲೋಕಲ್ ಆಗಿರೋದ್ರಿಂದ ಅವರಿಗೆ ಅಲ್ಲೇ ಬಟ್ಟೆ ಕೊಟ್ಬಿಟ್ಟು ಕಳಿಸಿದ್ವಿ. ನನ್ನ ಹಸ್ಬೆಂಡು ಎಲ್ಲನೂ ನೀಟಾಗಿ ಅರೇಂಜ್ ಮಾಡಿ ಎಲ್ಲನೂ ಒಳಗಡೆ ಜೋಡಿಸಿದ್ರು. ಫೈನಲಿ ಎಲ್ಲನೂ ಪ್ಯಾಕ್ ಮಾಡಿಕೊಂಡು ನಾವು ದಾವಣಗೆರೆಗೆ ಬಾಯ್ ಬಾಯ್ ಹೇಳಿಬಿಟ್ಟು ಬರುವಾಗ ಎಲ್ಲರೂ ಬಿರಿಯಾನಿ ಊಟ ಮಾಡಿಕೊಂಡು ನಮ್ಮ ಸಾಗರ ಕಡೆ ನಾವು ಅಲ್ಲಿಂದ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹೇಗಿತ್ತು ನಮ್ಮ ಈ ಜವಳಿ ವ್ಯಾಪಾರದ ವಿಡಿಯೋ ಅಂತ ಹೇಳಿ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವೇನಾದರೂ ದಾವಣಗೆರೆಗೆ ಶಾಪಿಂಗಿಗೆ ಹೋಗಬೇಕು ಅಂತ ಆದರೆ ಇನ್ ಡೀಟೇಲ್ ವಿಡಿಯೋ ಬೇಕಿದ್ದಲ್ಲಿ ನನಗೆ DM ಮಾಡಿ, ಖಂಡಿತ ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋನ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಇದ್ದೀನಿ. Take care, bye.
ಕಣ್ಕಡಲೋ ಮುಗಿಲೋ ಮುಗಿಲೋ ಮನ ಮುಗಿಲೇ
ಸಾಕು, ಆ ನಗುವಲ್ಲಿ ಒಪ್ಪಿಗೆ ಹಾಕು, ಅರೆ ಸಾಕು ಅರೆ ಸಾಕು, ಆ ನಗುವ ಬಿಸಾಕು.